ಧನುರ್ಮಾಸದಲ್ಲಿ ವಿಶೇಷವಾಗಿ ವಿಷ್ಣು ದೇವರ ಆರಾಧನೆ ಹಾಗೆ ಶನಿ ಪರಮಾತ್ಮನ ಆರಾಧನೆಯನ್ನು ಮಾಡೋದು ಬಹಳ ಶ್ರೇಷ್ಠವಾಗಿರುತ್ತೆ. ಅದೇ ರೀತಿ ಧನುರ್ಮಾಸದಲ್ಲಿ ಇನ್ನೊಂದು ಮುಖ್ಯವಾದ ದೇವರನ್ನು ಕೂಡ ನಾವು ಆರಾಧನೆಯನ್ನು ಮಾಡ್ಬೋದು. ಅದು ಯಾವ ದೇವರು, ಹಾಗೆ ಹೇಗೆ ಅದನ್ನು ಆರಾಧನೆ ಮಾಡಬೇಕು ಅಂತ ಹೇಳೋದಾದರೆ, ಶಿವದೇವರು ಅಂದರೆ ಈಶ್ವರ ದೇವರನ್ನು ಕೂಡ ಧನುರ್ಮಾಸದಲ್ಲಿ ವಿಶೇಷವಾಗಿ ಪೂಜಿಸೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆಗಳೇನಿರುತ್ತೆ ಅದು ಬಗೆಹರಿಯುತ್ತೆ. ಹಾಗೆ ಶಿವ ಅಂತ ಅಂದ್ರೇ ಶಕ್ತಿ, ಶಿವ ಅಂದ್ರೇ ಧೈರ್ಯ. ಹಾಗೆ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರ ಆಗುತ್ತೆ. ಅದು ಧನುರ್ಮಾಸದ ಸೋಮವಾರ ಇನ್ನೂ ವಿಶೇಷವಾಗಿರುತ್ತೆ. ಈಗ ಹೇಗೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ ಅಂದರೆ ವಿಶೇಷವಾಗಿರುತ್ತೆ, ಅದೇ ರೀತಿ ಈ ಒಂದು ಧನುರ್ಮಾಸದಲ್ಲಿ ಕೂಡ ಸೋಮವಾರಕ್ಕೂ ಕೂಡ ಅದರದ್ದೇ ಆದ ವಿಶೇಷತೆ ಇರುತ್ತೆ. ಹಾಗೆ ಈಶ್ವರನ ಆರಾಧನೆ ಕೂಡ ಮಾಡೋದ್ರಿಂದ ನಮಗೆ ಎಲ್ಲವೂ ಒಳ್ಳೆಯದಾಗತ್ತೆ ಅಂತ ಹೇಳಲಾಗುತ್ತೆ. ಹಾಗಿದ್ದರೆ ನಾಳೆ ಶಿವನ ಅಥವಾ ಈಶ್ವರನ ಆರಾಧನೆಯನ್ನು ಹೇಗೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಹೇಗೆಲ್ಲ ನಾವು ಆ ದೇವರನ್ನ ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಹಾಗೆ ಬರೀ ಈಶ್ವರನನ್ನು ಪೂಜಿಸಿದರೆ ನಮಗೆ ಯಾವ ರೀತಿ ಪ್ರಯೋಜನಗಳಾಗತ್ತೆ, ಶಿವ ಪಾರ್ವತಿಯನ್ನು ಒಟ್ಟಿಗೆ ಪೂಜಿಸಿದರೆ ಯಾವ ರೀತಿ ನಮಗೆ ಒಂದು ಒಳ್ಳೆ ಶುಭ ಫಲಗಳು ದೊರೆಯುತ್ತೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅದನ್ನು ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಧನುರ್ಮಾಸದ ಸೋಮವಾರ ದಿನ ಶಿವನನ್ನು ಆರಾಧನೆ ಹೇಗೆ ಮಾಡಬೇಕು ಅನ್ನೋದೆಲ್ಲ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಶಿವನನ್ನು ಆರಾಧನೆ ಮಾಡಬೇಕು ಅಂದರೆ ನಿಮ್ಮ ಹತ್ರ ಏನೇನು ವಸ್ತುಗಳಿರಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಶಿವನ ಫೋಟೋ ಅಂತೂ ಖಂಡಿತ ಇರಲೇಬೇಕು, ಅಥವಾ ಶಿವನ ವಿಗ್ರಹವಾದರೂ ಇರಲೇಬೇಕಾಗತ್ತೆ. ಹಾಗೆ ನಾನು ಹೇಳ್ದಂಗೆ ಬರೀ ಈಶ್ವರನ ಅಥವಾ ಶಿವನ ಆರಾಧನೆ ಮಾಡೋದ್ರಿಂದ ಕೆಲವು ಫಲಗಳು ಸಿಕ್ಕತ್ತೆ. ಹಾಗೆ ಜೋಡಿ ಅಂದರೆ ಶಿವ ಪಾರ್ವತಿಯ ಜೋಡಿಯನ್ನು ಪೂಜೆ ಮಾಡೋದ್ರಿಂದ ಕೆಲವು ಫಲಗಳು ಸಿಕ್ಕತ್ತೆ, ಹಾಗೆ ಕೆಲವು ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ನೀವು ಎರಡೂ ರೀತಿಯ ಪೂಜೆಗಳು ಮಾಡೋದಾದರೆ ಎರಡೂ ಫೋಟೋಗಳು ಬೇಕಾಗುತ್ತೆ. ಹಾಗೆ ಶಿವನ ವಿಗ್ರಹ ಇದ್ರಂತೂ ತುಂಬ ಒಳ್ಳೆಯದು. ಆಮೇಲೆ ಇನ್ನು ಸಾಮಾನ್ಯವಾಗಿ ಏನು ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಅದೆಲ್ಲವನ್ನು ಕೂಡ ಮಾಮೂಲಿಯಾಗಿ ನಿಮ್ಮ ಮನೇಲಿ ಇದ್ದೇ ಇರುತ್ತೆ ಅದು ಕೂಡ. ಹಾಗೆ ಬಿಲ್ವಪತ್ರೆಯನ್ನು ನಿಮಗೆ ಸಿಕ್ತು ಅಂತ ಹೇಳಿದ್ರೆ ತುಂಬಾ ಶ್ರೇಷ್ಠ, ಅದನ್ನು ಕೂಡ ತಂದು ಇಟ್ಕೊಳ್ಳಿ. ಅದು ಒಂದು ವಿಶೇಷ ಶಕ್ತಿಯನ್ನೇ ಹೊಂದಿದೆ ಅಂತ ಹೇಳಲಾಗುತ್ತೆ. ಹಾಗೆ ಹೀಗೆ ಎಲ್ಲ ಕಡೆಗಳಲ್ಲೂ ಸಿಕ್ಕತ್ತೆ ಬಿಲ್ಪತ್ರೆ, ಅದನ್ನು ಕೂಡ ತಂದಿಟ್ಕೊಳ್ಳಿ. ಹಾಗೆ ಅಭಿಷೇಕ ಮಾಡೋಕ್ಕೆ ಅಂತ ಹೇಳಿ ಮಡಿ ನೀರು ಅಂದರೆ ಶುದ್ಧವಾದ ನೀರನ್ನು ಕೂಡ ರೆಡಿಯಾಗಿ ಇಟ್ಕೊಳ್ಳಿ. ಈಗ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳೋದಾದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕಾಗತ್ತೆ. ನಾಳೆ ಅಂದರೆ ಸೋಮವಾರ, ಧನುರ್ಮಾಸದ ಸೋಮವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ರಂತೂ ತುಂಬಾ ಶ್ರೇಷ್ಠ. ಏನೇನೋ ಒಂದು ಸಾಧ್ಯವಾಗದೇ ಇರುವಂಥದ್ದೆಲ್ಲ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ನಿಮ್ಗೆ ಅಷ್ಟೊತ್ತಿಗೆ ಏಳೋಕ್ಕಾಗಿಲ್ಲ ಅಂದರೆ ಸೂರ್ಯೋದಯ ಆಗೋ ಹೊತ್ತಿಗಾದರೂ ಎದ್ದು ನೀವು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಮನೆಯನ್ನು ಸ್ವಚ್ಛ ಮಾಡಿ ಆ ನಂತರ ನೀವು ದೇವರ ಪೂಜೆಗೆ ಕುತ್ಕೋಬೇಕಾಗತ್ತೆ. ಅದರಲ್ಲೂ ನಿತ್ಯ ಪೂಜೆಗಳೇನಿರುತ್ತೆ, ಸಾಮಾನ್ಯವಾಗಿ ನೀವು ನಾನು ಯಾವಾಗಲೂ ಹೇಳೋ ಹಾಗೆ ಗಣಪತಿ ಪೂಜೆಯನ್ನು ಮಾಡಿ, ನಿಮ್ಮ ಕುಲದೇವರು ಮನೆ ದೇವರ ಪೂಜೆಯನ್ನೆಲ್ಲ ಮಾಡಿ ಆ ನಂತರ ಈ ಒಂದು ವಿಶೇಷವಾದ ಶಿವ ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲಿಗೆ ಬರೀ ಶಿವನನ್ನು ಪೂಜೆ ಹೇಗೆ ಮಾಡೋದು, ಅದರಿಂದ ಏನು ಪ್ರಯೋಜನ ಅನ್ನೋದನ್ನು ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಶಿವನ ಫೋಟೋ ಇದ್ದರೆ ಒಳ್ಳೆಯದು, ಅಥವಾ ಶಿವನ ವಿಗ್ರಹ ಇದ್ದರೂ ಕೂಡ ಒಳ್ಳೆಯದು. ಯಾವುದನ್ನಾದರೂ ಕೂಡ ನೀವು ರೆಡಿ ಇಟ್ಕೊಳ್ಳಿ. ಶಿವನ ವಿಗ್ರಹ ಇತ್ತು ಅಂತ ಹೇಳಿದ್ರೆ ಮೊದಲು ಒಂದು ಪುಟ್ಟ ಸಣ್ಣ ತಟ್ಟೆಯಲ್ಲಿ ಶಿವನ ವಿಗ್ರಹವನ್ನು ಇಟ್ಕೊಳ್ಳಿ. ಫೋಟೋ ಇತ್ತು ಅಂತ ಹೇಳಿದ್ರೆ ಒಂದು ಬಟ್ಟೆಯ ಮೇಲೆ, ಅಥವಾ ಒಂದು ಮಡಿ ಬಟ್ಟೆ ಏನಿರುತ್ತೆ ದೇವ್ರ ಮನೇಲಿ ಇಟ್ಕೊಂಡಿರ್ತೀರಲ್ಲ, ಆ ಒಂದು ಮಡಿ ಬಟ್ಟೆಯ ಮೇಲೆ ಈ ಒಂದು ಫೋಟೋವನ್ನು ಇಟ್ಕೊಂಡು ಅದನ್ನು ಸ್ವಚ್ಛಗೊಳಿಸಿ ಇಡಿ. ಆನಂತರ ಅದಕ್ಕೆ ಅರಿಶಿನ, ಕುಂಕುಮ, ಆಮೇಲೆ ಗಂಧವನ್ನು ಲೇಪಿಸಿ, ತುಂಬಾ ಶ್ರೇಷ್ಠ ಶ್ರೀಗಂಧವನ್ನು ಲೇಪಿಸಿ ಇಡಿ. ಅದಾದ ನಂತರ ನೀವು ಅದಕ್ಕೆ ಹೂವು, ಅಕ್ಷತೆ, ಗೆಜ್ಜೆ ವಸ್ತ್ರಗಳನ್ನು ಹಾಕಲೇಬೇಕಾಗತ್ತೆ ಕಂಪಲ್ಸರಿಯಾಗಿ. ಅದು ಹಾಕಿದ ನಂತರ ನೈವೇದ್ಯಕ್ಕೆ ನೀವು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಷ್ಟು ಬೆಳಗ್ಗೆ ಎದ್ದು ಅಂತ ಹೇಳೋದಾದರೆ, ಇದನ್ನು ಮನೆಯ ಯಜಮಾನ ಯಾರಿರ್ತಾರೆ ಅವರು ಕೂಡ ಮಾಡ್ಬೋದು, ಅಥವಾ ಮನೆಯ ಗೃಹಿಣಿ ಕೂಡ ಮಾಡ್ಬೋದು. ಈ ಒಂದು ಬರೀ ಶಿವನ ಆರಾಧನೆ ಅಂದರೆ ಮನೆಯ ಯಜಮಾನ ಯಾರಿರ್ತಾರೆ ಅವರು ಮಾಡಿದ್ರಂತೂ ತುಂಬಾ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಆ ನೈವೇದ್ಯಕ್ಕೆ ಏನೂ ಇಲ್ಲ ಅಂತ ಹೇಳಿದ್ರೆ ಬೆಲ್ಲವನ್ನು ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಹಾಗೆ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಹಾಗೆ ತುಂಬಾ ಶ್ರೇಷ್ಠವಾದದ್ದು ಹಣ್ಣುಗಳು ಅಂದರೆ ಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ಬರೀ ಎಲ್ಲ ರೀತಿಯ ಹಣ್ಣುಗಳನ್ನು ನೀವು ಇಟ್ಟು ನೈವೇದ್ಯಕ್ಕೆ ಇಡಬಹುದು. ಹಾಗೆ ಹಸಿ ಹಾಲನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು, ಅದು ಕೂಡ ಶ್ರೇಷ್ಠ. ಹಸಿ ಹಾಲನ್ನೇ ಇಡಬೇಕಾಗತ್ತೆ. ನೀವು ಕಾಯಿಸಿ ಆರಿಸಿರೋ ಹಾಲಾಗಲಿ ಬಿಸಿ ಹಾಲನ್ನಾಗಲಿ ಇಡಬಾರ್ದು. ನೀವು ಹೇಗೆ ಅಂಗಡಿಯಿಂದ ತಗೊಂಡು ಬಂದಿರ್ತೀರಲ್ವ ಅದೇ ಹಾಲನ್ನೇ ಕಟ್ ಮಾಡಿ ಒಂದು ದೇವರ ಮೇಲಿರೋ ಪಾತ್ರೆಗೆ ಹಾಕಿ ನೀವು ನೈವೇದ್ಯಕ್ಕೆ ಇಡಬಹುದು. ಆಯಿತಾ? ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಈ ಒಂದು ಶಿವನ ಪೂಜೆ ಅಂತ ಹೇಳಿದ್ರೆ ಧನುರ್ಮಾಸದಲ್ಲಿ ವಿಶೇಷವಾಗಿ ಮುಖ್ಯವಾಗಿ ಒಂದು ಆರೋಗ್ಯ ಸಮಸ್ಯೆ ಏನು ಕಾಡ್ತಾ ಇರುತ್ತೆ, ಹಾಗೆ ಮಾಟ ಮಂತ್ರಗಳ ಭಯ ಏನಿರುತ್ತೆ ನಿಮಗೆ, ಆಮೇಲೆ ದುಸ್ವಪ್ನಗಳು ಅಂದರೆ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ ಯಾವಾಗಲೂ, ನಮಗದು ಊಹೆನೂ ಮಾಡ್ಕೊಳ್ಳೋಕ್ಕಾಗಿರೋದಿಲ್ಲ, ನಮಗೆ ಸಂಬಂಧನೇ ಇರೋದಿಲ್ಲ, ಆ ರೀತಿ ಒಂದು ಕನಸುಗಳು ಬೀಳ್ತಾ ಇರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಆ ಒಂದು ಕನಸು ಬಿದ್ದು ಬೀಳ್ತಿದ್ದಂಗೆ ನಮಗೆ ಎಚ್ಚರ ಆಗಿಬಿಡುತ್ತೆ, ಅಷ್ಟು ಭಯಾನಕವಾಗಿ ಬೀಳ್ತಾ ಇರುತ್ತೆ. ಎಲ್ಲಿ ಏನೇ ಸ್ತೋತ್ರ ಹೇಳಿದ್ರು ಕೂಡ ಅದು ಹೋಗ್ತಾ ಇರಲ್ಲ. ಅಂಥವರು ಈ ರೀತಿಯ ನಾಳೆಯ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು. ಆಮೇಲೆ ಅದ್ರ ಜೊತೆಗೆ ನೀವು ಉದ್ಯೋಗ ಸಮಸ್ಯೆ ಏನಾದರೂ ಕಾಡ್ತಾ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಟ ಮಂತ್ರ ಸಮಸ್ಯೆಗಳು ಏನು ನಿಮಗೆ ಕಾಡ್ತಾ ಇರುತ್ತೆ, ಒಂದು ಭಯ, ಹೆದರಿಕೆ, ಏನೋ ಒಂದು ನೀವು ಕೂತಿದ್ದಾಗ ಯಾರೋ ಹಿಂದೆ ಇದ್ದಾರೆ ಅಂತ ಅನ್ಸೋದು, ಯಾರೋ ಓಡಾಡ್ತಿದ್ದಾರೆ ಅಂತ ನಿಮ್ಗೆ ಫೀಲ್ ಆಗ್ತಿರುತ್ತೆ.
ಆ ರೀತಿಯ ಸಮಸ್ಯೆಗಳಿಗೆ ನಾಳೆ ಈ ಒಂದು ಪೂಜೆನ ಮಾಡಬೇಕಾಗತ್ತೆ. ಹೀಗೆ ನಾ ಹೇಳ್ದಂಗೆ ನೈವೇದ್ಯಕ್ಕೆಲ್ಲ ಇಟ್ಟು ಆನಂತರ ಕೈಯಲ್ಲಿ ಒಂದು ಹೂವನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಗೆ ಅರಿಶಿನ ಕುಂಕುಮವನ್ನು ಹಾಕಿ ಒಂದು ನಾಣ್ಯವನ್ನು ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಐದು ರೂಪಾಯಿ ಕಾಯಿನ್ ಆಗಿರ್ಬೋದು, ಎರಡು ರೂಪಾಯಿ ಕಾಯಿನ್ ಆಗಿರ್ಬೋದು, ಹತ್ತು ರೂಪಾಯಿ ಕಾಯಿನ್ ಆಗಿರ್ಬೋದು. ಆದಷ್ಟು ಐದು ರೂಪಾಯಿ ನಾಣ್ಯ ಅಥವಾ ಹತ್ತು ರೂಪಾಯಿ ನಾಣ್ಯ ಉಪಯೋಗಿಸಿ, ಯಾಕಂದರೆ ಅದು ಸ್ಟೀಲ್ ಅಲ್ಲ, ಅಂದರೆ ಬೇರೆ ಅದು ಹಿತ್ತಾಳೆ ಥರ ನಾಣ್ಯ ಆಗಿರುತ್ತೆ. ಹಾಗಾಗಿ ಅದನ್ನು ಉಪಯೋಗಿಸಿ ತುಂಬ ಒಳ್ಳೆಯದು, ಶ್ರೇಷ್ಠ ಕೂಡ. ಅದನ್ನು ಇಟ್ಕೊಂಡು ನೀವು ನಿಮ್ಮ ಸಂಕಲ್ಪವನ್ನು ಹೇಳ್ಕೋಬೇಕಾಗುತ್ತೆ. ನಾಳೆ ಶಿವನನ್ನು ಆರಾಧನೆ ಮಾಡೋದು ಇನ್ನೊಂದು ಒಂದು ವಿಶೇಷವಾಗಿ ನಮಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಅದೇನಂತ ಅಂದರೆ ಆರ್ಥಿಕ ಸಮಸ್ಯೆ. ಇದಂತೂ ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತೆ. ಎಲ್ಲರೂ ಬಹಳ ಅನುಕೂಲವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಪೂರ್ವಜನ್ಮದ ಒಂದು ಪಾಪ ಪುಣ್ಯಗಳ ಮೇಲೂ ಕೂಡ ಇರುತ್ತೆ, ಹಾಗೆ ನಮ್ಮ ಹಿರಿಯರು ಮಾಡಿರೋ ಪಾಪ ಪುಣ್ಯಗಳ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಏನೇ ಇರಲಿ, ಆದರೂ ಕೂಡ ಎಷ್ಟೊಂದು ಬೇರೆ ಬೇರೆ ಸಮಸ್ಯೆಗಳಿಂದ ನಾವು ಆರ್ಥಿಕವಾಗಿ ತುಂಬ ಹಿಂದುಳಿದಿರ್ತೀವಿ. ಬೇಕಾದಷ್ಟು ಖರ್ಚುಗಳಿರುತ್ತೆ. ಆದರೆ ಏನೇ ಮಾಡಿದ್ರೂ ಕೂಡ ತೀರಾನೇ ಒಂದು ಹಣಕಾಸಿನ ಸಮಸ್ಯೆ ಬರ್ತಾ ಇರುತ್ತೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಕೆಲವು ಸತಿ ನೀವು ಅಕ್ಕಿನ ತಂದು ಅನ್ನ ಮಾಡ್ಕೊಂಡು ಊಟ ಮಾಡೋದಕ್ಕೂ ಆಗಲ್ಲ, ಅಕ್ಕಿನ ತರೋದಕ್ಕೂ ಆಗಲ್ಲ, ಅಷ್ಟು ಒಂದು ದರಿದ್ರ ಕಾಡ್ತಾ ಇರುತ್ತೆ ಮನೆಯಲ್ಲಿ. ಅದಕ್ಕೂ ಕೂಡ ಸುಮಾರಷ್ಟು ಕಾರಣಗಳಿದೆ, ಏನಕ್ಕೆ ಅಷ್ಟೊಂದು ದರಿದ್ರತೆ ಕಾಡುತ್ತೆ ಅಂತ ಇದೆ. ಅದು ಈಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು, ಅಂದರೆ ನಮ್ಮ ಹಿರಿಯರು ಯಾರಿದ್ರು ನಮ್ಮ ಹಿಂದಿನವರು, ಅವರು ತುಂಬ ಬಡತನವನ್ನು ಎದುರಿಸಿ ಬಂದಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಮಗೆ ಅನುಕೂಲಗಳು ನಿಜವಾಗ್ಲೂ ಜಾಸ್ತಿ ಇದೆ. ಊಟಕ್ಕೆ, ಉಣ್ ತಿನ್ನೋದಕ್ಕೆ, ಊಟ ಮಾಡೋದಕ್ಕೆ ಅಥವಾ ಬಟ್ಟೆ ಹಾಕೋದಕ್ಕೆ ಯಾವುದೇ ಆ ರೀತಿ ಮುಂಚೆ ಇರೋ ರೀತಿ ಸಮಸ್ಯೆ ಅಂತೂ ಖಂಡಿತ ಇಲ್ಲ. ಹಾಗಾಗಿ ಅದನ್ನು ಹೇಳಿದೆ ಈಗಿನ ಕಾಲದಲ್ಲಿ ಅಂತ. ಆದರೂ ಕೆಲವ್ರಿಗೆ ಸಮಸ್ಯೆಗಳಿರುತ್ತೆ. ನಾ ಹೇಳ್ದಂಗೆ ದರಿದ್ರತೆ ಅನ್ನೋದು ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಬೇಕಾದಷ್ಟು ಕಾರಣಗಳಿದೆ. ಮನೆಯಲ್ಲೇ ನಾವು ಸರಿಪಡಿಸ್ಕೊಳ್ಬೇಕಾದಂತಹ ಸೊಲ್ಯೂಷನ್ಗಳು ತುಂಬ ಇದೆ. ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಇದಕ್ಕೆ ನಾ ಹೇಳ್ದಂಗೆ ಒಂದು ಪರಿಹಾರ ಅಂತ ಹೇಳಿದ್ರೆ, ಕೈಯಲ್ಲಿ ಹೂವನ್ನು ಇಟ್ಕೊಂಡು ಅರ್ಶಿನ ಕುಂಕುಮ ಹಾಗೆ ಅಕ್ಷತೆ ಹಾಗೆ ಸ್ವಲ್ಪ ಒಂದು ಕಾಯಿನ್ ಯಾವ್ದಾದ್ರು ಒಂದು ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದಕ್ಕೆ ಪ್ರಾರ್ಥನೆ ಮಾಡ್ಕೋತಿದ್ದೀರಾ, ಯಾವ್ದಾದ್ರು ಉದ್ಯೋಗ ಸಮಸ್ಯೆನ ಅಥವಾ ಮಾಟ ಮಂತ್ರ ಭಯನೋ ಏನೋ ಒಂದು ರೀತಿ ಭಯ. ಯಾಕಂದರೆ shiva ಅಂದರೆ ಧೈರ್ಯ ಅಂತ ಹೇಳ್ತಾರೆ. ನಾವು ರಾತ್ರಿ ಕನಸಲ್ಲಿ ಕೆಟ್ಟ ಕನಸು ಬಿದ್ದು ಎದ್ದರೂ ಕೂಡ shiva shiva ಅಂತ ಹೇಳು ಅಂತ ಹೇಳ್ತಾರೆ. ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ಮುಖ್ಯವಾಗಿ ಬಡತನ, ದರಿದ್ರತನ ಅದೇನಿರುತ್ತೆ ಅದನ್ನೆಲ್ಲ ಬೇಡ್ಕೊಂಡು ಅದನ್ನೆಲ್ಲ ಪರಿಹಾರ ಮಾಡಿಕೊಡು ಅಂತ ಹೇಳಿ ಅದನ್ನು ಶಿವನ ಫೋಟೋ ಅಥವಾ ಶಿವನ ವಿಗ್ರಹಕ್ಕೆ ನೀವು ಅದರ ಪಾದದ ಬುಡದಲ್ಲಿ, ಕಾಲಿನ ಬುಡದಲ್ಲಿ ಹಾಕಬೇಕಾಗತ್ತೆ. ಹಾಕಿ ನಾನೀಗ ಒಂದು ಸ್ತೋತ್ರವನ್ನು, ಶ್ಲೋಕವನ್ನು ಹೇಳ್ತೀನಿ. ಅದು ಇಲ್ಲಿ ಹೇಳೋದಕ್ಕಾಗಲ್ಲ, ತುಂಬ ದೊಡ್ಡದಾಗಿದೆ ಅದು. ಅಂದರೆ ಒಂದು ಸಾಮಾನ್ಯ ಶ್ಲೋಕಗಳಿಗಿಂತ ಸ್ವಲ್ಪ ದೊಡ್ಡದಾಗಿದೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಅಥವಾ ಫಸ್ಟ್ ಕಮೆಂಟಲ್ಲಿ ಹಾಕಿರ್ತೀನಿ. ನಿಮಗೆ ನೋಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ಅದನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಒಂದು ಸಲ ಪಠನೆ ಮಾಡಿದ್ರೂ ಸಾಕಾಗತ್ತೆ. ನಿಮಗೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ನಾಳೆ ಸಂಜೆ ಕೂಡ ಪಠನೆ ಮಾಡ್ಬೋದು.
ದಾರಿದ್ರ್ಯ ದಹನ ಸ್ತೋತ್ರಂ ಅಂತ. ತುಂಬ ಪವರ್ಫುಲ್ ಇದು. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಅದರದ್ದು ಫಲಗಳು ಗೊತ್ತಾಗುತ್ತೆ, ನಿಮಗೆ ಒಂದು ಎನರ್ಜಿ ಬರುತ್ತೆ, ಏನೋ ಒಂದು ಮಾಡ್ಬೋದಪ್ಪ ನಾನು, ಏನೋ ಒಂದು ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಬೋದು ಅಂತ. ಹಾಗೆ ಒಂದು ದೇವರು ಕೂಡ ದಾರಿ ತೋರಿಸ್ತಾನೆ ಆರ್ಥಿಕ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ. ಈಗ ಜೋಡಿ ಪೂಜೆ ಮಾಡಿದ್ರೆ ಹೇಗೆ ಅಂತ, ಶಿವನ ಶಿವಪಾರ್ವತಿಯ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಹೇಗೆ ಫಲಗಳು ಅಂತ ಹೇಳಿದ್ರೆ, ಅದಕ್ಕೂ ಕೂಡ ನಾನು ಹೇಳ್ದಂಗೆ ಶಿವನ ಫೋಟೋಗೆ ಹೇಳ್ದಂಗೆ ಪೂಜೆಯನ್ನು ಇದು ಮಾಡಬೇಕಾಗತ್ತೆ. ನೀವೇನೇನು ಹಚ್ಚಬೇಕು ಮಾಡಬೇಕು, ಅರ್ಶಿನ ಕುಂಕುಮ ಹಚ್ಚಬೇಕು, ಅಕ್ಷತೆಯನ್ನು ಹಾಕಬೇಕು, ಹೂವನ್ನು ಏರಿಸ್ಬೇಕು. ಅದು ಸಾಮಾನ್ಯವಾಗಿ ಕಾಮನ್ ಪೂಜೆಯಲ್ಲಿ ಎಲ್ಲರೂ ಕೂಡ ಹೀಗೆ ಮಾಡುವಂಥ ಪದ್ಧತಿ ಇರುತ್ತೆ. ಅದಾದ ನಂತರ ನಾನು ಹೇಳಿದೆ ಬೆಲ್ಲವನ್ನು ನೈವೇದ್ಯಕ್ಕೆ ಇಡಬೇಕು ಅಂತ, ಅದು ಸರಿ. ಇದಕ್ಕೂ ಕೂಡ ಶಿವಪಾರ್ವತಿ ಫೋಟೋಗೂ ಕೂಡ ಬೆಲ್ಲದ ನೈವೇದ್ಯವನ್ನೇ ಮಾಡಿ ತುಂಬ ಒಳ್ಳೆಯದಾಗತ್ತೆ, ಶ್ರೇಷ್ಠ. ಆ ನಂತರ ನಾ ಹೇಳ್ದಂಗೆ ಈ ಒಂದು ಸ್ತೋತ್ರ ಏನಿರುತ್ತಲ್ವ, ದಾರಿದ್ರ್ಯ ದಹನ ಸ್ತೋತ್ರ ಅಂತ ಹೇಳಿದೆ, ಅದನ್ನು ಇದಕ್ಕೆ ಓದೋದು ಬೇಕಾಗಿಲ್ಲ. ಅಂದರೆ ನೀವು ಈ ಒಂದು ಜೋಡಿ ಪೂಜೆ ಏನಕ್ಕೆ ಮಾಡಬೇಕು ಅಂತ ಮೊದಲು ಹೇಳ್ತೀನಿ. ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಇಲ್ಲ ಅಂತ ಹೇಳಿದ್ರೆ ಯಾವಾಗಲೂ ಜಗಳ ಆಗ್ತಿರುತ್ತೆ. ಹಾಗೆ ನೋಡಿದ್ರೆ ವಿಷಯ ಏನೂ ಇರೋದಿಲ್ಲ, ಆದರೂ ಕೂಡ ಏನಾದರೂ ಒಂದು ಜಗಳ ಆಗ್ತಾ ಇರುತ್ತೆ, ಸುಮ್ಮನೆ ಏನೋ ಒಂದು ಕಲಹಗಳಾಗ್ತಾ ಇರುತ್ತೆ. ಅದು ತೀರಾ ದೊಡ್ಡದಾಗಿ ಮನೆಯಲ್ಲಿ ಹತ್ತು ಕರೆದು ಮಾಡೋ ಅಷ್ಟರ ಮಟ್ಟಿಗೆ ಹೋಗ್ತಾ ಇರುತ್ತೆ. ಅಂದರೆ ಗಂಡ ಹೆಂಡತಿ ಸಂಬಂಧ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಚೆನ್ನಾಗಿರಬೇಕು ಅಂತ ಹೇಳೋದಾದರೆ ಈ ಒಂದು ಧನುರ್ಮಾಸದ ದಿನ ನಾಳೆ ಈ ಒಂದು ಶಿವಪಾರ್ವತಿ ಫೋಟೋ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅದೇ ರೀತಿ ಸಂಕಲ್ಪ ನಾನು ಹೇಗೆ ಮಾಡಬೇಕಂದೆ ಅದೇ ರೀತಿ ಮಾಡ್ಕೊಳ್ಳಿ. ಆದರೆ ಹೇಳಬೇಕಾಗಿರೋ ವಿಷಯ ಏನು, ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ, ಏನು ನೀವು ಅನುಭವಿಸ್ತಾ ಇರ್ತೀರ ಅದನ್ನು ಹೇಳಿ ದೇವರ ಕಾಲಿನ ಬುಡಕ್ಕೆ ಅಥವಾ ದೇವರಿನ ಫೋಟೋದ ಬುಡಕ್ಕೆ ಹಾಕಿ ಆ ನಂತರ ಓಂ ನಮಃ ಶಿವಾಯ ಹೇಳ್ಕೊಂಡ್ರೂ ಸಾಕಾಗತ್ತೆ. ಅದೇ ತುಂಬ ವಿಶೇಷವಾದ ಒಂದು ಪಂಚಾಕ್ಷರಿ ಮಂತ್ರ. ಹಾಗಾಗಿ ಇದನ್ನು ಕೂಡ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗತ್ತೆ. ಇದೇ ಸಂಕಲ್ಪದ ಮೇಲೆ ಅದನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಹೀಗೆ ಮಾಡಿ ನೋಡಿ, ಸಂಬಂಧಗಳು ಚೆನ್ನಾಗಿ ಆಗುತ್ತೆ, ಸಂಬಂಧಗಳು ಉಳ್ಕೊಳ್ಳುತ್ತೆ. ಆದ್ದರಿಂದ ಮನೆ ಮೇಲೆ ಬೀರ್ತಿರೋ ಕೆಟ್ಟ ಪರಿಣಾಮಗಳು ಕೂಡ ಹೋಗುತ್ತೆ. ಹಾಗೆ ಆ ನೈವೇದ್ಯಕ್ಕೆ ಏನು ಬೆಲ್ಲವನ್ನು ಇಟ್ಟಿರ್ತೀರ ಅಲ್ವಾ, ಅದನ್ನು ಗಂಡ ಹೆಂಡತಿ ಇಬ್ಬರು ನೀವು ಸಂಜೆಯ ಪೂಜೆಯ ನಂತರ ತಗೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಗಂಡ ಹೆಂಡತಿ ಮಧ್ಯೆ ನಿಮಗೆ ಗೊತ್ತಿಲ್ಲದಂಗೆ ಒಂದು ಅನ್ಯೋನ್ಯತೆ ಬರೋಕ್ಕೆ ಶುರುವಾಗುತ್ತೆ. ಹಾಗೆ ನಿಮ್ಮ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಹೋಗುತ್ತೆ. ಹಾಗೆ ನಿಮ್ಮ ಉದ್ಯೋಗ ಸಮಸ್ಯೆ ಇರ್ಬೋದು ಅಥವಾ ಆರ್ಥಿಕ ಸಮಸ್ಯೆ ಇರ್ಬೋದು, ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ನಾಳೆ ತಪ್ಪದೇ ಧನುರ್ಮಾಸದ ವಿಶೇಷ ಸೋಮವಾರದ ಪೂಜೆಯನ್ನು ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.